ಎಲ್ಲರಿಗಿ ನಮಸ್ಕಾರ ರೀ. Sunita kannada vlogsಗೆ ಸ್ವಾಗತ ರೀ. ಇವತ್ತ ನಾನು ನವಲಗುಂದ ತಾಲೂಕು ರೀ, ಕುರಟ್ಟಿ ಗ್ರಾಮದೊಳಗ ಅದೇನ್ರಿ. ಒಂದ್ ಸಣ್ಣ ಹಳ್ಳಿ ರೀ ಇದು. ಇಲ್ಲೇ ನಾವು ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ಒಂದ್ ನಮ್ದ ಹಳೇದ ಟ್ರ್ಯಾಕ್ಟರ್ ಇತ್ತ, ಅದನ್ನ ರಿಪೇರಿ ಮಾಡ್ಸಾಕತ್ತೇವಿ ಅಂತೇಳಿ. ಅದಕ್ಕ ಹೊಸಾದ್ ಒಂದ್ ಸ್ವಲ್ಪ ಅಲ್ಟ್ರೇಷನ್ ಮಾಡ್ಸೇವ್ರಿ. ಆ, ಎಣ್ಣಿ ಹೊಡಿದು ಆಮೇಲೆ ಎಡಿ ಹೊಡಿದು. ನಾನು ಆಮೇಲೆ ಅವ್ರನ್ನ ಅಜ್ಜಾರ್ನ ಕೇಳಿದೆ, ಅವ್ರನ್ನ ಯಾಕೆ ಇಂಟರ್ವ್ಯೂ ಮಾಡಬಾರ್ದು ಅಂತ ಅನಸ್ತಿ, ಅದಕ್ಕ ನಮ್ಮ ಟ್ರ್ಯಾಕ್ಟರ್ ಒಯ್ದಿದ್ದು ಆತು, ಇಂಟರ್ವ್ಯೂ ಮಾಡಿದ್ದು ಆತು ಅಂತ ಹೇಳಿ ಬಂದಿವ್ರಿ. ಇದ ಅವ್ರ ಮನಿ ರೀ ಅಜ್ಜಾರ್ದ. ಇದ ಅವ್ರ ಶಾಪ್ ರೀ. ಬಾಳ ವರ್ಷಗಳಿಂದ ಮಾಡಾಕತ್ತಾರ್ರಿ ಅವ್ರ, ಒಂದ್ ಇಪ್ಪತ್ ವರ್ಷಗಳಿಂದಾನು ಮಾಡಾಕತ್ತಾರ ಅವ್ರ. ಬರ್ರಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋನು. ಯಾವ ತರ ಐತಿ ಅವ್ರದ್ದು business, ಯಾವ ತರ agriculture ಒಳಗ್ ಯಾವ ತರ ನಾವ ಸಾಮಾನುಗಳನ್ನ ಅವನ್ನ ಯೂಸ್ ಮಾಡ್ಕೋಬೇಕ ಅಂತ ಹೇಳಿ ಕೇಳೋಣ್ರಿ ಅವ್ರ. ಅವ್ರ ಸಣ್ಣದೊಂದ ಕಿರು ಪರಿಚಯ ಮಾಡ್ಕೊಳ್ಳ್ರಿ ಅಜ್ಜಾರ್ದ.
ನಮಸ್ ನಮ್ದು ನಮಸ್ಕಾರ ರೀ.
ನಮಸ್ಕಾರ ರೀ. ಹ್ಮ್
ನನ್ನ ಹೆಸರು ಧರ್ಮರೆಡ್ಡಿ ಕೃಷ್ಣರೆಡ್ಡಿ ಲಕ್ಕಣ್ಣವ್ರಿ.
ಹ್ಞೂನ್ರಿ.
ನಮ್ಮದು ಪ್ರಾಪರ್ ಆರೇಪುರ ರೀ, ಒಂದು ಹಳ್ಳಿ.
ಹಳ್ಳಿ ರೀ.
ನೋಡಿ, ನಮ್ಮದು ಒಕ್ಕಲ್ತನ.
ಹಾ.
ನಾನು I T I motor mechanic ಮುಗಿಸೀನಿ ರೀ.
ಹ್ಞೂನ್ರಿ.
ಎಪ್ಪತ್ತಾರರಿಂದ ಎಪ್ಪತ್ತೊಂಬತ್ತು ಎರಡು ವರ್ಷ ಕೋರ್ಸ್ ರೀ ಅದು.
ಹ್ಞೂನ್ರಿ. ಹ್ಞೂನ್ರಿ.
ಮೋಟ್ರ್ ಮೆಕ್ಯಾನಿಕ್ ಮುಗಿಸ್ತಿಂದ ಒಂದು ಈ ಪ್ರೈವೇಟ್ ಗ್ಯಾರೇಜ್ನ್ಯಾಗ ಕೆಲಸ ಮಾಡಕ್ಕಂತ ಹೋದ್ರಿ.
ಹ್ಞೂನ್ರಿ. ಹ್ಞೂ.
ಅಲ್ಲಿ ಒಂದು ಆರು ತಿಂಗಳು ಮಾಡಿ ಆಮ್ಯಾಗ ಆರ್ ಎನ್ ಸಿಟಿ ಕಂಪ್ನಿಗೆ ಹೋದ್ರಿ.
ಹ್ಞೂನ್ರಿ.
ಅಂದ್ರೆ ಮೋಟರ್ ಮೆಕ್ಯಾನಿಕ್ ಅಂತ್ರಿ, ಅಲ್ಲಿ ಟ್ರಕ್ ಅವು ಇರ್ತಾವಲ್ಲ ರೀ, ಅವನ್ನ ರಿಪೇರಿ ಮಾಡಕ್ಕಂತ ಹೋದ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಆಮ್ಯಾಗ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಗೆ ಬಂದ್ರಿ.
ಹ್ಞೂನ್ರಿ.
ಅಲ್ಲಿ ಒಂದು ಐದು ವರ್ಷ ಇದ್ನಿ ರೀ ನಾನು.
ಹ್ಞೂನ್ರಿ.
ಆಮ್ಯಾಗ ಅಲ್ಲಿ ನಮಗೆ ಟೈಮ್ ಹೋಗ್ಲಿಲ್ಲ ರೀ, ಕೆಲಸ ಭಾಳ ಇರ್ತಿದ್ದಿಲ್ಲ.
ಹ್ಞೂನ್ರಿ.
ಫ್ಯಾಕ್ಟ್ರಿ ಚಾಲೂ ಇದ್ದಾಗಂತಿ ಏನು ಕೆಲಸನೇ ಇಲ್ಲ.
ಹ್ಞೂನ್ರಿ.
ಫ್ಯಾಕ್ಟ್ರಿ ಬಂದ್ ಆದಾಗನ ಎಲ್ಲ ಗಾಡಿ ರಿಪೇರಿ ಅವು ಮಾಡ್ತಿದ್ವಿ.
ಹ್ಞೂನ್ರಿ.
ಟೈಮ್ ಹೋಗಲಿಲ್ಲ. ನಾವು ಬಿಟ್ಟು ಬಿಟ್ಟು ಬನ್ರಿ, ಒಂದು ಏಳು ಎಂಟು ಸಲ ಕರ್ಕೊಂಡು ಹೋದ್ರು ಅವ್ರು.
ಹ್ಞೂನ್ರಿ.
ಆದರೂ ಅಲ್ಲಿ ನಿಲ್ಲುವಂಗಾಗಲಿಲ್ಲ. ಬಂದು ಇಲ್ಲಿ ಒಟ್ಟು ಊರಾಗ ಒಂದು ವರ್ಷ ಟ್ಯಾಕ್ಟರ್ ಒಂದು ರಿಪೇರಿ ಮಾಡಿದ್ವಿ.
ಹಾ. ಹ್ಞೂನ್ರಿ.
ಮಾಡಿ ಒಂದು ವರ್ಕ್ಶಾಪ್ ಹಾಕಿದ್ವಿ ಇಲ್ಲಿ.
ಹ್ಞೂನ್ರಿ.
ಟ್ಯಾಕ್ಟ್ರ್ ರಿಪೇರಿಗೆ ಅಂತ ವರ್ಕ್ಶಾಪ್ ಹಾಕಿದ್ರಿ.
ಹಾ.
ಆಮ್ಯಾಗ ಟ್ಯಾಕ್ಟ್ರ್ ರಿಪೇರಿ ಮಾಡ್ಕೊಂತನ ನಮ್ಮ ಕಮ್ತಕ್ಕೆ ಏನೇನು ಬೇಕದು, ಅಂದ್ರೆ ನಮ್ಮದು ಕಮ್ತದ ಮನೆ ಅಲ್ರಿ, ನಮ್ಮ ಮನೆ ಕಮ್ತಕ್ಕೆ ಏನೇನು ಬೇಕದು ಮಾಡ್ಕೊಂತ ಬಂದೀವಿ ರೀ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂ ರೀ.
ಅವೆಲ್ಲ ರೈತರಿಗೆ ಇದು ಚಲೋ ಅನ್ಸಿದ್ವಿ ರೀ.
ಉಪಯೋಗ ಆಗರಿ. ಹ್ಞೂ.
ಆಮ್ಯಾಗ ಔಷಧ ಸ್ಪ್ರೇ ಮಾಡಕ್ಕೆ ಜನರು ಒಳ್ಳೆ ರೀ.
ಹ್ಞೂನ್ರಿ.
ಇವು ಕಾಯಿ ಕಡ್ಲಿ ಹುಳಿ ಒಳಗೆ ಕಾಲು ಬಾರವು.
ಹೌದ್ರಿ. ಹೌದ್ರಿ.
ಆಮ್ಯಾಗ ಈಗ ಹೆಸರು ಈಗ ಎರಡು ವರ್ಷದಿಂದ ಮೂರ್ನಾಲ್ಕು ವರ್ಷ ಭಾಳ ಎರಡು ಎರಡೂವರೆ ಫೂಟ್ ಬೆಳೆದೈತ್ರಿ.
ಹಾ ರೀ. ಹ್ಞೂನ್ರಿ.
ಕೆಲವು ಮಂದಿ ಹಾವು ಕಡಿಸ್ಕೊಂಡ್ರಿ ಅದ್ರಾಗ.
ಹೌದ್ರಿ, ಹೆಸರಿನ್ಯಾಗ ಬಾಳ ಇದಾದು ರೀ.
ಹಾವು ಹಾವು ಕಡಿಸ್ಕೊಂಡಿಂದ ಯಾರು ಎಣ್ಣೆ ಹೊಡ್ಯಾಕ ಔಷಧ ಹೊಡ್ಯಾಕ ಬರ್ದಂಗೆ ಆದ್ರೆ ಅದಕ್ಕೆ ಇದೊಂದು ಮಾಡಿ ನೋಡೋಣ ಅಂತ ಮಾಡಿದ್ವಿ ರೀ.
ಹ್ಞೂನ್ರಿ. ಹೌದ್ರಿ. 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 ಹ್ಞೂನ್ರಿ.
ಇವೆಲ್ಲ ಚಲೋ ಕೆಲಸ ಮಾಡ್ತಾವೆ ರೀ. ಒಬ್ಬನ ತಾಸಿಗೆ ಎಂಟು ಎಕರೆ ಎಣ್ಣೆ ಹೊಡಿತಾನೆ.
ಹಾ, ಒಂದ್ ತಾಸಿಗೆ ಎಂಟ್ ಎಕರೆ ರೀ.
ಒಂದು ಒಂದು ತಾಸಿಗೆ ಎಂಟು ಎಕರೆ ಹೊಡಿತಾನೆ.
ಹಾ. ಹಾ.
ಆಮ್ಯಾಗ ಎಡಿ ಹೊಡ್ಯಾಕೂ ಅದು ತೊಂದ್ರೆ ಬಂತು ರೀ. ಎತ್ತಿನ ತೆಗೆದು ಬಿಟ್ರೆ ಲೇಬರ್ ಇಲ್ಲ ಅಂತೇಳಿ ತೆಗೆದಕ್ಕೆ ಮತ್ತು ಬಾಡಿಗೆ ಗಳೆವು ಅವರು ಸರಿಯಾಗಿ ಬರುವುದಿಲ್ಲ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಆಮ್ಯಾಗ ಒಂದು ಊರಿಗೆ ಒಂದು ನಾಲ್ಕೈದು ಜೊತೆ ಅಷ್ಟೇ ಎತ್ತುಗಳು ಬಿಟ್ಟವು ರೀ.
ಹೌದ್ರಿ.
ಅದಕ್ಕೆ ಎಡಿ ಹೊಡ್ಯಾಕೂ ಒಂದು ಇಂಪ್ಲಿಮೆಂಟ್ ಮಾಡಿದ್ವಿ ರೀ ಅದನ್ನ.
ಹ್ಞೂನ್ರಿ.
ಅದು ಈಗ ಚಲೋ ಐತಿ.
ಹಾ ಹಾ.
ಒಬ್ಬನ ಹೊಡಿತಾನ್ರಿ ಒಂದು ತಾಸಿಗೆ ನಾಲ್ಕು ಎಕರೆಯಿಂದ ಆರು ಎಕರೆ ತನಕ ಹೊಡ್ದಾರ.
ಹ್ಞೂ. ಹ್ಞೂ. ಈಗ ಎಷ್ಟ್ ವರ್ಷ ಆತ್ರಿ ಅಜ್ಜಾರ್ ನೀವ್ ಇದನ್ನ ಶಾಪ್ ಮಾಡಿರಿ?
ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಚಾಲೂ ಮಾಡೀವಿ ರೀ.
ಎಂಬತ್ತೆಂಟ್ರಿ, ಮೂವತ್ತ್ ವರ್ಷ ಆತ್ರಿ.
ಹ್ಞೂ ರೀ. ಮೂವತ್ತು ಮೂವತ್ತೈದು ವರ್ಷ ಆತು ರೀ.
ಮೂವತ್ತ್ ಮೂವತ್ತೈದ್ ವರ್ಷ ಆತ್ರಿ.
ಹ್ಞೂ.
ಹಾ. ಎಷ್ಟ್ ಜನ ಲೇಬರ್ ಅದಾರ್ರಿ ಅಜ್ಜಾರ್?
ಈಗ ಹದಿನೈದು ಮಂದಿ ಅದಾರ.
ಹದಿನೈದ್ ಮಂದಿ ಅದಾರ. ನಿಮಗ್ ಮಕ್ಳ್ರಿ ಅಜ್ಜಾರ್?
ಮಕ್ಳು ಇಬ್ಬರ ಹೆಣ್ಣು ಮಕ್ಳು ರೀ.
ಹಾ.
ಒಬ್ಬ ಗಂಡು ಮಗ ಇದ್ದ, ಹನ್ನೆರಡು ವರ್ಷ ಆಗಿ ತೀರ್ಕೊಂಡ್ರಿ ಅವ.
ಓ.
ಇಬ್ಬರ ಹೆಣ್ಣು ಮಕ್ಳು ಅದಾರ ರೀ.
ಹಾ.
ಆಮೇಲೆ ನಮ್ಮ ತಮ್ಮನ ಮಕ್ಕಳು ಅದು ಅವ್ರಿಗೆ ಟ್ರೈನಿಂಗ್ ಕೊಡಾಕತ್ತೇವಿ.
ಹಾ. ಹಾ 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 ಹಾ. ಹೆಂಗ್ ಹೆಂಗ್ ಅನಸ್ತೈತ್ರಿ ಅಜ್ಜಾರ ನಿಮಗ್ ಇಷ್ಟ ವಯಸ್ನ್ಯಾಗು? ನನಗ್ ಬಾಳ ಖುಷಿ ಆತ ನಿಮ್ ವಯಸ್ಸ್ ನೋಡಿ.
ಇಲ್ರಿ.
ಯಾಕಂದ್ರ ಯಂಗ್ ಏಜ್ನ್ಯಾರು ಈಗ ಇಂತಾ ಕೆಲ್ಸಾ ಮಾಡಾಕ ಬಾಳ ತ್ರಾಸ್ ಆಕತಿ ಅಂತಾರ್ರಿ. ಅಂತ ನಿಮ್
ಇಲ್ರಿ, ಈಗ ರೈತರು ನಂಬಿರ್ತಾರ ನಮ್ಮನ್ನ. ಈಗ ಆರ್ಡ್ರ್ ಕೊಟ್ಟಾರ್ರಿ, ಆರ್ಡ್ರ್ ಕೊಟ್ಟಾರ ನಾವು ಆಗುದಿಲ್ಲ ಅನ್ಕೊಂತ ಕುಂದ್ರಂಗಿಲ್ಲ.
ಹೌದ್ರಿ.
ಆದ್ರೂ ನಡಕ ಒಂದು ನಾಲ್ಕು ತಿಂಗಳ ಆರ್ಡ್ರ್ ತೊಗೊಳೋದು ಬಂದ್ ಮಾಡಿರ್ತೇವೆ ರೀ.
ಹ್ಞೂನ್ರಿ.
ಅಂದ್ರೆ ಟೈಮ್ ತೊಗೊಂತ ಹೋಗ್ಬಿಟ್ರೆ ಕೆಲಸ ಅವ್ರಿಗೆ ಬೇಕಾದಂಗೆ ಮುಟ್ಟುದಿಲ್ಲ.
ಹ್ಞೂ. ಹಾ ಹಾ ನಿಮಗ್ ಅಷ್ಟ ಮಾಡಾಕ್ ಆಗದೆ ಇರೋಷ್ಟ್ ಆರ್ಡರ್ ಬರ್ತಾವ್ರಿ?
ಈಗಲೇ ಆದಷ್ಟು ಆರ್ಡ್ರ್ ಅದಾವ್ರಿ.
ಅದಾವ್ರಿ.
ಹ್ಞೂ.
ಎಲ್ ಎಲ್ಲೆಲ್ಲಿ ಕೊಟ್ರಿ ಸರ್ ಈಗ ಆರ್ಡರ್? ನಮ್ ಕರ್ನಾಟಕ ಅಷ್ಟ ಐತೋ ಅಥವಾ ಹೊರಗುನು?
ಹಾಂ ಸ ಇಲ್ರಿ, ಹೊರಗಿನವ್ರು ಬರ್ತಾರೆ ರೀ.
ನಮ್ ಕರ್ನಾಟಕ. ಹ್ಞೂನ್ರಿ.
ಆದ್ರೆ ಇಲ್ಲೇ ತಂದು ಕೊಡೋ ಅದು ಮಾಡಿದ್ರೆ ನಮಗೆ ಇಲ್ಲಿ ಕೆಲಸ ಮಾಡಕ್ಕೆ ಆಗ್ತಿರೋದಿಲ್ಲ.
ಹ್ಞೂನ್ರಿ. ಹ್ಞೂನ್ರಿ.
ಅದಕ್ಕೆ ನೀವು ಬಂದು ಒಯ್ಯಿರಿ ಅಂತ ಹೇಳಿದ್ರಿ.
ಹ್ಞೂನ್ರಿ.
ಹ್ಞೂ, ಅಲ್ಲಿ ಅಲ್ಲಿ ಬೇಡಿಕೆ ಅದಾವೆ ರೀ, ನಾವು ಹೋಗಿ ಕೊಡ್ಬೇಕು ರೀ.
ಹ್ಮ್ ಹ್ಮ್. ಒಟ್ಟ ಏನೇನ್ ಸಾಮಾನುಗಳ ಒಟ್ಟ agriculture ಗೆ ಬೇಕಾದದ್ದು ಏನೇನ್ ಸಾಮಾನುಗಳು?
ಮತ್ತೆ automatic corgi ಮಾಡ್ತೇವೆ ರೀ. ಹಾಂ, ಮುಕ್ ಮುಖ್ಯವಾಗಿ ಮಾಡಿದ್ದು ಗೋವಿನ ಸಲುವಾಗಿ.
automatic corgi, ಬಿತ್ತು ಕೂರ್ಗಿ. ಗೊಂಜಾಳ ಸಲುವಾಗಿ.
ಈಗ ನಮ್ಮ ಕಂಪ್ತಕ್ಕನ ಅಷ್ಟು ಒಂದು ಟೇಲರ್ ತುಂಬ್ಕೊಂಡು ಮಂದಿ ತುಂಬ್ಕೊಂಡು ಹೋಗ್ತಿದ್ರಿ ಅದನ್ನ ಆ ಕಾಳು ಊರಾಕ ಅಂತೇಳಿ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಆಮ್ಯಾಗ ಅವರು ಸರಿಯಾಗಿನೂ ಊರ್ಲಿಲ್ಲ ರೀ.
ಹೌದ್ರಿ.
ಆಮ್ಯಾಗ ಟೈಮ್ ಹಿಡಿಯಾಕತ್ರಿ ಅದು.
ಹ್ಞೂನ್ರಿ.
ಅದಕ್ಕೆ ಇದನ್ನ ಇದನ್ನ ಕೂರ್ಗಿ ಮಾಡೋಣ ಅಂತ ಹೇಳ್ತಾರೆ ಮಾಡಿದ್ವಿ.
ಹ್ಞೂನ್ರಿ.
ಮಾಡಿ ಅದೇನು ಒಮ್ಮಕ ಸಕ್ಸಸ್ ಆತ್ರಿ.
ಹ್ಞೂನ್ರಿ.
ಅದ್ರ ನಮ್ಮ ತಮ್ಮನ ಬಿತ್ತಕ್ ತಯಾರಿಲ್ರಿ. ಏ ಕೈಲಿ ಊರ್ದಂಗೆ ಆಗೋದಿಲ್ಲ ಅದು, ಬ್ಯಾಡ ಅಂದ್ರ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಒಂದು ಎಕರೆ ಹಾಕ, ಅದು ಏನಾರ ಆದ್ರೆ ಅದ್ರ ರೊಕ್ಕ ನೀನು ಹಾಕಿ ಕೊಡ್ತೇನೆ ಅನ್ನಕತ್ತೀನಿ.
ಹ್ಞೂನ್ರಿ.
ಆಮ್ಯಾಗ ಹಾಕದಿಂದ ಹಂಗೆ ಕಂಟಿನ್ಯೂ ಗೊಬ್ಬರ ನೋಡೋದು ಚಲೋ ಆಗೋದು.
ಹ್ಞೂ, ಸಕ್ಸಸ್ ಆತ್ರಿ. ಹ್ಮ್.
ಬಿಜಾಪುರಕ್ಕೂ ಹೋಗ್ಯಾವ್ರಿ.
ಬಿಜಾಪುರಕ್ಕೆ ಹೋಗ್ಯಾವ್ರಿ.
ಬಿಜಾಪುರ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ, ದಾವಣಗೆರೆ, ಬಳ್ಳಾರಿ.
ಹ್ಞೂನ್ರಿ. ಹ್ಞೂನ್ರಿ. ನಿಮಗ ಇಷ್ಟೆಲ್ಲಾ ಮಾಡಿರಲ್ಲ, ನಮ್ಮ agriculture ಇದ್ರಾಗಿಂದ ಏನ್ರ ಪ್ರಶಸ್ತಿಗಳದು ಏನಾರು?
ತೊಂಬತ್ತೇಳರಿಂದ ಒಂಬತ್ತು ವರ್ಷ ಕೃಷಿ ಮೇಳದಾಗ ರೀ ಒಂದನೇ ಪ್ರೈಜ್ ಕೊಟ್ರಿ, ಪ್ರಥಮ ಬಹುಮಾನ.
ಹ್ಞೂನ್ರಿ. ಪ್ರಥಮ ಬಹುಮಾನ.
ಹ್ಞೂ.
ಹ್ಞೂನ್ರಿ.
ಆಮ್ಯಾಗ ಯಾರಿಗೂ ಕೊಡ್ಲಿಲ್ಲ ರೀ.
ಹಾ.
ಆದ್ರೆ ಇವು ಇವ್ರಿ ಸುವರ್ಣ ನ್ಯೂಸ್, ಕನ್ನಡ ಪ್ರಭಾದ ರೀ, ಅಸಾಮ ಅಸಾಮಾನ್ಯ ಕನ್ನಡಿಗ ಅಂತ ಕೊಟ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಆಮ್ಯಾಗ ಬಳ್ಳಾರಿ ಸುಕೋ ಬ್ಯಾಂಕ್ನ್ಯಾಗ ಅವ್ರ ರೈತರಿಗೆ ಒಂದು ಪ್ರೋಗ್ರಾಮ್ ಇಟ್ಟಿದ್ರು ಇಪ್ಪತ್ತೈದು ವರ್ಷದ್ದು.
ಹ್ಞೂನ್ರಿ. ಹ್ಞೂನ್ರಿ.
ಅವರು ಸನ್ಮಾನ ಮಾಡಿ ಒಂದು ಲಕ್ಷ ರೂಪಾಯಿ ಇದು ಕೊಟ್ರಿ.
ಹ್ಞೂನ್ರಿ.
ಎರಡು ವರ್ಷ ಪ್ರೋಗ್ರಾಮ್ ಇಟ್ಟು ಅವರು ಭಾಳ ಸನ್ಮಾನ ಮಾಡಿದರು.
ಹ್ಮ್.
ಆದ್ರೆ ಇವರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನು ಇದು ಮಾಡೋದು.
ಏನ್ ಉಪಯೋಗ ಇಲ್ಲ ಬಿಡ್ರಿ ಅವ್ರ. ನಮ್ಮ ರೈತರಿಗೆ ಏನು ಮಾಡೋದಿಲ್ಲ ಬಿಡ್ರಿ ರಾಜಕಾರಣದವ್ರಂತ್ರು.
ಹ್ಞೂ. ಹೆಚ್ಚು ಅಕ್ಯುರೇಟ್ ಹೋಗ್ತೈತೆ ರೀ.
ಹ್ಞೂನ್ರಿ.
ಈಗ ಒಂದು ಹೊಲ್ದಾಗಿಂದ ಇನ್ನೊಂದು ಹೊಲಕ್ಕೆ ಹೋದ್ರೆ ಅಷ್ಟೇ ರೀ, ಒಂದು ಪಾವು ಕೆ ಜಿ ಅಷ್ಟೇ ಹೆಚ್ಚು ಕಡಿಮೆ ಆಕಿರ್ತೈತಿ.
ಹಾ ಹಾ
ಅಕ್ಯುರೇಟ್ ಬೀಜ ಬರ್ತೈತೆ ರೀ.
ಹಾ.
ಆಮ್ಯಾಗ ರೈತರು ಹೇಳ್ತಾರೆ ರೀ, ಸ್ವಲ್ಪ ಬೇರೆ ಕೂರ್ಗಿಕ್ಕಿಂತ ಇಳುವರಿ ಬರ್ತೈತಿ ಅಂತ ಹೇಳಿ ಹೇಳ್ತಾರೆ ರೀ ರೈತರು.
ಹಾ ಹಾ.
ಓ ಬಾಕ್ಸ್ ಲೆವೆಲ್ ಸೀಡ್ ಕಾ ಬಾಕ್ಸ್ ಲೆವೆಲ್. ಹಾಂ.
ಇದನ್ನ ಮಾಡಾಕತ್ತಾಗ ನಿಮಗ್ ಯಾರ ಹಳ್ಳಿ ಅಲ್ರಿ, ಇದನ್ನೇನ್ ಮಾಡಿ ಸಕ್ಸಸ್ ಆಕಿರಿ, ಹಿಂಗೇನ್ರ ಮಾತಾಡಿದ್ ಉಂಟನ್ರಿ?
ಹ್ಞೂ ರೀ. ಏ ಭಾಳ ಮಂದಿ ರೀ. ಒಂದು ರಾಶಿ ಮಷಿನ್ ಮಾಡಿದ್ವಿ.
ಹ್ಞೂನ್ರಿ.
ರಾಶಿ ಮಷಿನ್ ಮಾಡೋದ್ರಿಂದ ಮಂದಿ ಭಾಳ ಇದು ಅನ್ನಕತ್ತಿದ್ರು ರೀ, ಹುಬ್ಬಳ್ಳಿಯಾಗ ಮಾಡೋದಿಲ್ಲ, ಎಲ್ಲರೂ ಪಂಜಾಬ್ಗೆ ಹೋಗಿ ತೊಗೊಂಬರ್ತಾರೆ, ನೀವು ಕುರಟ್ಯಾಗ ಮಾಡಕತ್ತಿದ್ದು ಅಂತೇಳಿ.
ಹ್ಞೂನ್ರಿ. ಹ್ಞೂನ್ರಿ.
ಸುಮ್ಮನೆ ಮಾಡಿ ನೋಡೋಣ ಅಂತ ಹೇಳಿ ಮಾಡಿದ್ವಿ ರೀ.
ಹ್ಞೂನ್ರಿ.
ಅದು ಫುಲ್ ಡಿಮಾಂಡ್ ಆತು ರೀ ಅದು.
ಹ್ಞೂನ್ರಿ.
ಆಮ್ಯಾಗ ಇವು ಕೂರ್ಗಿ ಮಾಡಕತ್ತಿಂದ ಅವ್ರು ರೈತರು ಹೇಳಕತ್ರಿ, ಕೂರ್ಗಿ ಮೊದ್ಲೇಕ್ ಮಾಡಿ ಕೊಡ, ಅಕ್ಯುರೇಟ್ ಆಗ್ತಾವು, ರಾಶಿ ಮಷಿನ್ ನಾವು ರಾಶಿ ಹಂಗಾರ ಮಾಡ್ಕೊಂತೇವೆ, ಹೊಲಸಾದ್ರು ಮತ್ತೊಂದು ಮಾಡ್ಕೊಂತೇವೆ ಅಂತೇಳಿ ಅದನ್ನು ಸ್ಟಾಪ್ ಮಾಡಿಬಿಟ್ಟಿವಿ ಅದನ್ನ ನೀವು.
ಹ್ಞೂನ್ರಿ. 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 ಹಾ ಹಾ ರಾಶಿ ಮಷೀನ್ ಸ್ಟಾಪ್ ಮಾಡಿದ್ರಿ.
ಹ್ಞೂ ರೀ.
ಹಾ.
ಇವು ಕೂರ್ಗಿ ಭಾಳ ಅದ್ಗಳ ಅಂದ್ರೆ ಹಳ್ಳ್ಯಾಗ ಲೇಬರ್ ಕಡಿಮೆ ರೀ.
ಹಾ. ಹೌದ್ರಿ. ಇವ್ರ ಎಲ್ಲಿಯವ್ರಿ ಲೇಬರ್ ಎಲ್ಲಿ?
ಈಗ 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 ಎರಡು ವರ್ಷ ಆತು ರೀ, ಬಿಹಾರಿಂದ ಒಂದು ಆರು ಮಂದಿ ಬಂದಾರ ರೀ.
ಬಿಹಾರಿಂದ ರೀ.
ಹ್ಞೂ. ಆಮ್ಯಾಗ ಇಲ್ಲಿ ನಮ್ಮೂರಾರು ಒಂದು ಆರು ಮಂದಿ ಅದಾರ ರೀ.
ಹಾ ಹಾ
ಮೊದ್ಲೇಕ್ ಬರೀ ಇಬ್ಬರೇ ಇದ್ದೀವಿ ರೀ.
ಹಾ.
ಮತ್ತು ವರ್ಷನೂ ಇಬ್ಬರೇ ಇದ್ದೀವಿ ರೀ. ಈಗ ಮೂರು ವರ್ಷ ಆತು ರೀ ಬಂದು.
ಹಾ. ಈ business ನೀವು ಫಸ್ಟ್ ಗೆ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೇನ್ರಿ ಅಜ್ಜಾರ್?
ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು ರೀ, ಈಗ ಫ್ಯಾಕ್ಟ್ರಿ ರಿಪೇರಿ ಮಾಡ್ತಿದ್ರಿ, ಅದರಿಂದ ಬಂದದ್ದು ಇದನ್ನ ಇದಕ್ಕೆ ಕಬ್ಬಣಕ್ಕೆ ಹಾಕ್ಕೊಂತ
ಹಾ. ಹ್ಞೂನ್ರಿ.
ಒಟ್ಟು ನಾವು ಅದನ್ನ ಗಳಿಸ್ಬೇಕಂತ ಏನು ಮಾಡ್ಲಿಲ್ಲ ರೀ.
ಹ್ಞೂನ್ರಿ. ಹಂಗ ಸು ಹಾ, ಕೆಲ್ಸಾ ಮಾಡ್ಕೊಂತ ಬಂದ್ರಿ, ಅದ ಬೆಳೀತ್ರಿ.
ಒಟ್ಟು ಹೊಸದು ಏನಾರು ಮಾಡೋಕ್ ಮಾಡ್ಬೇಕು ಅನ್ಕೊಂತ. ಹ್ಞೂ ರೀ. ಹ್ಞೂ ರೀ. ಹಾಂ.
ಫಸ್ಟ್ ಗೆ ನೀವ್ ಇದನ್ನ ಮಾರ್ಕೆಟಿಂಗ್ ಮಾಡಾಕ ಏನಾದ್ರು ಮಾಡಿದ್ರೇನ್ರಿ ಅಜ್ಜಾರ ಏನ?
ಇಲ್ರಿ, ರೈತರು ನಾವು ಏನೋ ಮಾಡ್ತಿದ್ವಿ, ಅವಾಗ ತೊಗೊಂಡು ಹೋಗಿ ಬಿಡ್ತಿದ್ರಿ ಅವ್ರು.
ಹ್ಞೂನ್ರಿ. ನೀವ್ ಮಾಡ್ ಮಾಡು ರೆಡಿ ಮಾಡಿ ಇಡತ್ಲೇನ.
ಹಾಂ ಹಾಂ ತೊಗೊಂಡು ಹೋಗಿ ಬಿಡ್ತಿದ್ರಿ. ಹಂಗದ ಹಂಗೆ ಒಬ್ರಿಗೊಬ್ರು ಪಬ್ಲಿಕ್ ಆಗಿ ಬೇರೆ ಕಡೆಯಿಂದ ಆರ್ಡ್ರ್ ಕೊಡಕತ್ತಿದ್ರು.
ಹಾ ಹಾ ಹಾ.
ಏ ಪೇಂಟ್ ಕರಾಯಿಸುವಲ್ಲ ನೈ.
ಇವು ನಿಮ್ ಕಡೆ ಸಾಮಾನ ತಗೊಂಡದ್ದಕ್ಕ ಏನಾರ ಸಬ್ಸಿಡಿ ಅದು ಇರ್ತಾವನ್ರಿ?
ಇಲ್ರಿ, ಸಬ್ಸಿಡಿ ಇಲ್ರಿ.
ಏನ್ ಏನಿಲ್ರಿ ಗೌರ್ಮೆಂಟ್ ಇಂದ ಅದು ಏನು ಹೋಗುದಿಲ್ಲ.
ಸಬ್ಸಿಡಿಗೆ ನಾವು ಸಬ್ಸಿಡಿಗೆ ಹೋಗೋದೇ ಇಲ್ರಿ ನಾವು.
ಹ್ಮ್.
ಅವ್ರಿಗೆ ಪರ್ಸೆಂಟೇಜ್ ಕೊಡ್ಬೇಕು, ಅಲ್ಲೇ ಹೋಗಿ ಕೊಡ್ಬೇಕು.
ಹ್ಞೂನ್ರಿ.
ಅದಕ್ಕೆ ಸಬ್ಸಿಡಿ ಹೋಗೋದಿಲ್ಲ. ಇಲ್ಲಿ ರೈತರಿಗೆ ಬೇಕಾದಷ್ಟು ಐತ್ರಿ.
ಹಾ, ನೇರವಾಗಿ ರೈತರಿಗೇನ. ಹಾ.
ನಮಗೆ ಮಾಡಕ್ ಆಗದಷ್ಟು ಆರ್ಡರ್ ಅದಾವ್ರಿ ರೈತರು.
ಹ್ಞೂನ್ರಿ.
ಆದ್ರೆ ರೈತರಿಗೆ ಉಳಿತೈತಿ.
ಹ್ಞೂನ್ರಿ.
ಅದನ್ನ ಗೌರ್ಮೆಂಟ್ ವಿಚಾರ ಮಾಡ್ಬೇಕ್ರಿ.
ಹೌದ್ರಿ.
ಯಾವ ಉಪಯೋಗ ಅದಾವು, ಯಾವಕ್ಕೆ ಸಬ್ಸಿಡಿ ಕೊಡ್ಬೇಕಂತ.
ಹ್ಮ್. ನಿಮ್ಮ ಹೊಲ ರೀ ಎಷ್ಟ್ ಎಕರೆ ಅದಾವ್ರಿ ಇದ್ದಾರ?
ನಾವು ಐದು ಮಂದಿ ರೀ.
ಹ್ಞೂನ್ರಿ.
ಐದು ಕೂರಿಗೆ ಅಂದ್ರೆ ಇಪ್ಪತ್ತು ಎಕರೆ ಐತ್ರಿ.
ಇಪ್ಪತ್ತ್ ಎಕರೆ ರೀ. ಹಾ.
ಆಮ್ಯಾಗ ಹನ್ನೆರಡು ಎಕರೆ ಮತ್ತೆ ಹಿಡ್ದಾರ್ರಿ ನಮ್ಮ ಅಣ್ಣ ತಮ್ಮರು ಕೂಡಿ.
ಹ್ಞೂನ್ರಿ.
ನಾವಂತಿ ಅದ್ರ ಬಗ್ಗೆ ವಿಚಾರ ಮಾಡಿಲ್ಲ.
ಮಾಡಿಲ್ರಿ.
ಆಮ್ಯಾಗ ಡಿವೈಡ್ ಆಗಿಲ್ರಿ ಇನ್ನೂ ನಾವು.
ಹ್ಞೂನ್ರಿ. ಎಲ್ಲಾರು.
ಒಂದು ಒಂದೊಂದು ಕೆಲಸದ ಸಲುವಾಗಿ ಒಂದೊಂದು ಕಡೆ ಬೇರೆ ಬೇರೆ ಅದೇವೆ.
ಹಾ ಹಾ. ನಿಮ್ದು ಪ್ರಾಪರ್ ಇದ ರೀ?
ಇದಾವೆ ರೀ ಆರೇಪುರಕ್ಕೆ.
ಇದ. ಹಾ ಹಾ. ನಮ್ ರೈತರಿಗೆ ಏನ್ ನೀವು ಕಿವಿ ಮಾತ್ ಹೇಳಾಕ್ ಇಷ್ಟ ಪಡ್ತೀರಿ? ಅಂದ್ರ agriculture ಈಗಿನ ಇದಕ್ಕ ಯಾವ ತರ ಮಾಡ್ಕೊಂಡ್ ಹೋಗ್ಬೇಕ ಅಂತ ಹೇಳ್ತೀರಿ ನೀವು?
ಈಗ ಹೊಸ ಹೊಸ ಲೇಬರ್ ಇಲ್ದ ಮಾಡಾಕತ್ತೇವಲ್ರಿ. ಎಡಿ ಕುಂಟಿ ಒಬ್ನ ಹೊಡಿತಾನ್ರಿ.
ಹ್ಞೂನ್ರಿ.
ನಾಲ್ಕು ನಾಲ್ಕರಿಂದ ಐದು ಎಕರೆ, ಆರು ಎಕರೆ ತನನು ಹೊಡೆದಾರ್ರಿ
ಹ್ಞೂ. ಹ್ಞೂ.
ಒಬ್ನ.
ಹ್ಞೂನ್ರಿ.
ಆಮ್ಯಾಗ ಸ್ಪ್ರೇ ಮಾಡೋದ್ರಿ.
ಹ್ಞೂನ್ರಿ.
ಅದು ಎಂಟು ಎಕರೆ ಹೊಡಿತಾರ್ರಿ, ಒಬ್ನ ಹೊಡಿತಾನ್ರಿ.
ಹ್ಞೂನ್ರಿ.
ಆಮ್ಯಾಗ ಲಘು ಮುಗಿತೈತ್ರಿ.
ಹ್ಞೂನ್ರಿ.
ಈಗ ಮುಂಗಾರ್ಯಾಗ ಹೆಸ್ರಿಗೆ ಔಷಧ ಹೊಡಿಬೇಕಂದ್ರೆ ಈ ಕೈಲಿ ಹೊಡ್ಕೊಂತ ಕುಂತ್ರ ಅದಕ್ಕೆ ಲೇಬರ್ ಬರ್ತಿರ್ಲಿಲ್ರಿ.
ಹ್ಞೂನ್ರಿ.
ಒಬ್ರು ಇಬ್ರು ಇರ್ತಾರ, ಒಂದ್ ಎಕರೆನೂ ಆಗುವಂಗಿಲ್ಲ.
ಹೌದ್ರಿ.
ಆಮ್ಯಾಗ ಮಳಿ ಗಿಳಿ ಬಂತಂದ್ರ ಮತ್ತೆ ಮುಗಿದ್ ಬಿಡ್ತೈತಿ ಅದು.
ನಾವು ಮಷಿನ್ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಲೇಬರ್ ಇದು ಕಡಿಮೆ ಆಗ್ತೈತ್ರಿ.
ಈಗ ಲೇಬರ್ ಇದು ಕಡಿಮೆ ಆಕತ್ರಿ, ಲಘು ಕೆಲಸ ಆಕತ್ರಿ.
ಹ್ಞೂನ್ರಿ. ಬೇಗ ಕೆಲ್ಸ ಟೈಮಿಂಗ್ ಸೇವ್ ಆಗ್ತೈತಿ.
ಆಮ್ಯಾಗೆ ಅಕ್ಯುರೇಟ್ ಸ್ಪ್ರೇನು ಆಕತ್ರಿ, ಎಡಿ ಕುಂಟಿನೂ ಅಕ್ಯುರೇಟ್ ಆಕತ್ರಿ.
ಹ್ಮ್. ಹ್ಞೂನ್ರಿ.
ಆಮ್ಯಾಗ ಬಿತ್ತನೆ ಅಕ್ಯುರೇಟ್ ಆಕತ್ರಿ.
ಹ್ಞೂನ್ರಿ.
ಕೆಲವೊಂದ್ ಕಡೆ ಅದಾವ್ರಿ ಕೂರಿಗೆ, ಆದ್ರೆ ನಮ್ಮ ಕಡೆ ಲಘು ಸಿಗಲ್ದಕ್ಕೆ ಅಲ್ಲಿ ಒಯ್ತಾರ.
ಹ್ಮ್.
ಅಲ್ಲಿ ಹೋದ್ ಬಂದು ಅವರು ಹೇಳ್ತಿರ್ತಾರೆ, ಗುಂಪು ಗುಂಪು ಇರ್ತಾವೆ, ನೀವು ಲಘು ಮಾಡಿರಿ, ಲಘು ಮಾಡಿಕೊಡ್ರಿ ಅಂತೇಳಿ.
ಹ್ಞೂನ್ರಿ.
ಅವ್ರು ತಗೊಂಡು ಇಲ್ಲಿ ಹೋಗೋ ತನನು ಅದರಲ್ಲೇ ಹೊಡೆದು ಆಮ್ಯಾಗ ಅವ್ರನ್ನ ಇದು ಮಾಡ್ತಾರೆ.
ಹ್ಞೂನ್ರಿ. ಹ್ಞೂನ್ರಿ. ಹಾ ಹಾ. ಇದು ಬಿತ್ ಮುಗ್ದಿಲ್ಲನ್ರಿ?
ಇದು ಪೂರ ಮುಗುದಿಲ್ರಿ ಇದು. ಹ್ಮ್ ಇಲ್ಲಿ ಶಾಪ್ ಬರ್ತೈತಿ, ಇಲ್ಲಿ ಗೇರ್ ಬರ್ತಾವೆ, ಇಲ್ಲಿ ಕಾಳಿನ ಪ್ಲೇಟ್ ಬರ್ತೈತಿ.
ಹಾ ರೀ.
ಹಿಂಗೆ ತಿರುಗದಾಗ ತಂದು ಇಲ್ಲಿ ಬಿಡ್ತೈತಿ ಅದು.
ಹ್ಞೂನ್ರಿ. ಹ್ಞೂನ್ರಿ.
ಇಲ್ಲ ಆಯ್ತೈತಿ.
ಹಾ.
ಇದು ನಮ್ಮ ಟ್ಯಾಕ್ಟರ್ ರೀ. ಇದು ಹಳೆ ಟ್ಯಾಕ್ಟರ್ ನಮ್ದು. ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆ ಗೊತ್ತೈತಿ ಇದು. ನನ್ನ ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗ್ತೈತೆ ರೀ. ಇದರಲ್ಲಿ ಎಡಿ ಹೊಡಿಯೋದು ಎಣ್ಣೆ ಹೊಡಿಯೋದು ಮಾಡ್ತಿದ್ದೀವಿ ರೀ ನಾವು. ಆದ್ರೆ ಸಪ್ರೇಟ್ ಹಗ್ಗ ಕಟ್ಟಿ ಜೋಡಿಸಿ ಎಡಿ ಅದು ಹೊಡಿತಿದ್ರು ನಮ್ಮ ಮನೆಯಾರು. ಎಣ್ಣೆ ಹೊಡ್ಯಾಕ ಒಂದು ಸಪ್ರೇಟ್ ವ ಇದನ್ನು ಮಾಡಿದ್ದೀವಿ ರೀ ಸೆಟ್. ಇವಾಗ ಇದನ್ನು ಈ ಥರ ಹೊಸಾದು ಅಲ್ಟ್ರೇಷನ್ ಮಾಡ್ಸೇವ್ರಿ ಇದನ್ನು. ನೋಡ್ರಿ ಇದನ್ನು ಇದನ್ನು ಯಾವ ಥರ ಉಪಯೋಗ ಆಗ್ತದಂತ ನಾನು ತೋರಿಸ್ತೀನಿ ನಿಮಗೆ ಮುಂದಿನ ದಿನಗಳಲ್ಲಿ. ಆದರೆ ಇವತ್ತು ಇದನ್ನು ಯಾವ ಥರ ಇದು ಎಣ್ಣೆ ಹೊಡಿಯೋದು ಯಾವ ಥರ ಆಗ್ತತಿ, ಎಡೆ ಹೊಡಿಯೋದು ಎಡೆ ಹೊಡಿಯೋದಂತೂ ಇಲ್ಲೇ ತೋರ್ಸೋಕ್ಕಾಗೋದಿಲ್ಲ ರೀ. ಎಣ್ಣೆ ಹೊಡಿಯೋದು ತೋರಿಸ್ತೇವೆ ಅಂತ ಹೇಳ್ಯಾರ ಅವ್ರು. ಅದನ್ನು ಪೂರ್ತಿ ತೋರಿಸ್ತಾರೆ ಅವರು ಯಾವ ಥರ ಅದು ಪೂರ್ತಿ ಸೆಟ್ಟ ಓಪನ್ ಆಗ್ತತಿ ಅದು ಎಣ್ಣೆ ಹೊಡಿ ಸೆಟ್. ಆ ಥರ ಸಿಸ್ಟಮ್ ಮಾಡ್ಯಾರ. ನನಗೆ ನೋಡಿ ಚಲೋ ಅನ್ನಿಸ್ತಿ. ಆಮೇಲೆ ಒಂದು ಎಂಟು ಎಕರೆನ ಎಣ್ಣೆ ಹೊಡಿದು ಒಬ್ಬ ಮನುಷ್ಯ ಹೋಗಿ ಹೊಡ್ಕೊಂಡು ಬರ್ಬೋದಂತ್ರಿ. ಈ ಥರ ನಮಗೆ ಲೇಬರ್ ಅವಶ್ಯಕತೆ ಭಾಳ ಬೀಳುವುದಿಲ್ಲ ಇದು. ಆಮೇಲೆ ಲೇಬರಿಗೆ ಭಾಳ ಅಂದ್ರೆ ಭಾಳ ಎಣ್ಣೆ ಹೊಡೆದು ಭಾಳ ತ್ರಾಸತ್ತಂತ ಭಾಳ ಜನ ಕೇಳೇವು ನಾವು. ಬೆಳೆ ಎತ್ತರ ಇರೋದಾಗಲಿ, ಹಾವು ಕಡಿಯೋದಾಗಲಿ, ಅವ್ರಿಗೆ ಏನೋ ಅಸ್ತವ್ಯಸ್ತ ಆಗೋದಾಗಲಿ, ಎಣ್ಣೆ ವಾಸನೆ ತೊಗೊಂಡು ಈ ಥರ ಆಗೋದು ಸಮಸ್ಯೆಯಿಂದ ದೂರ ಆಗ್ಬೋದು ರೀ ಇದರಿಂದ. ಟೈಮಿಂಗ್ನು ಸೇವ್ ಆಗ್ತೈತೆ ರೀ.
ಹೋಲ್ಡಿಂಗ್ ಸಿಸ್ಟಮ್ ಅವಾಗೂ ಇತ್ರಿ.
ಆವಾಗ ಇತ್ತು.
ಅದ್ರಾಗ ಬಾಳ ನ್ಯೂನತೆಗಳಿದ್ವು. ಅವ್ನ ನಾವ್ ಯೂಸ್ ಮಾಡುವಾರ ಹೇಳುವಾರ, ಇದು ಹಿಂಗಾಗೈತಿ ಹಿಂಗ ಅಂತ ಹೇಳಿ ಫಸ್ಟ್ಗೆ ಮಾಡಿಸ್ತೇವ ನಾವು.